ಹಾಯ್ ಹಲೋ, Renukamba YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಬನ್ನಿ, ಇವತ್ತು ನಾನು ಸಂಡೇ ಸ್ಪೆಷಲ್ಲು ಚಿಕನ್ ಪೆಪ್ಪರ್ ಮಾಡ್ತಾಯಿದ್ದೀನಿ. ಚಿಕನ್ ಪೆಪ್ಪರ್ ಮಾಡೋದು ಹೇಗೆ, ಏನೆಲ್ಲ ಐಟಮ್ ಬಳಸಿ ನಾನು ಚಿಕನ್ ಪೆಪ್ಪರ್ ಮಾಡಿದ್ದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ತುಂಬ ಚಳಿಗೆ ಹಾಗೆ ಕೋಲ್ಡ್ ಆದರೆ ಈ ಚಿಕನ್ ಪೆಪ್ಪರ್ ಮಾಡಿದ್ರೆ ತುಂಬ ಖಾರ ಖಾರವಾಗಿ, ತುಂಬ ಟೇಸ್ಟಿಯಾಗಿ, ತುಂಬ ಚೆನ್ನಾಗಿರುತ್ತೆ. ಬನ್ನಿ ನೋಡ್ಕೊಂಡು ಬರೋಣ ಹೇಗೆ ಅಂತ. ನಾನು 1 kg ಚಿಕನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ತೊಳೆದು ಎತ್ತಿಟ್ಕೊಂಡಿದ್ದೀನಿ. ಅಂಗಡಿಯವ್ರು ಕೊಟ್ಟಿರುವಾಗ ಸ್ವಲ್ಪ ದೊಡ್ಡ ದೊಡ್ಡದಾಗಿರುತ್ತೆ, ಇವಾಗ ಮತ್ತೆ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ ನೋಡಿ. ಹಾಗೆ ಈಗ ಸ್ವಲ್ಪ ಧನಿಯಾ, ಹಾಗೆ ಜೀರಿಗೆ, ಸೋಂಪು, ಒಂದು ಸ್ವಲ್ಪ ಮೆಂತ್ಯ, 1 ಇಂಚು ಚಕ್ಕೆ, ಒಂದೆರಡು ಲವಂಗ, ಆಮೇಲೆ ಪೆಪ್ಪರ್ ಅಂದರೆ ಕಾಳುಮೆಣಸು ಅಂತಾರಲ್ಲ, ಕಾಳುಮೆಣಸು ತುಂಬ ಬೇಕಾಗುತ್ತೆ. ಇದು ಪೆಪ್ಪರ್ ಚಿಕನ್ ಆಗಿರೋದ್ರಿಂದ ಕಾಳುಮೆಣಸು ಜಾಸ್ತಿ ಯೂಸ್ ಮಾಡಿದ್ದೀನಿ. ಮತ್ತು ಖಾರದ ಪೌಡ್ರು ಏನು ಯೂಸ್ ಮಾಡೋ ಹಾಗಿಲ್ಲ, ಅದಕ್ಕೆ ಪೆಪ್ಪರ್ ಜಾಸ್ತಿ ಇದೆ. ಹಾಗೆ ಒಂದೆರಡು ಟೊಮೊಟೊ, ಒಂದೆರಡು ಈರುಳ್ಳಿ, ಹಸಿಮೆಣಸಿನ್ಕಾಯಿ ಒಂದಿಷ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಬೆಳ್ಳುಳ್ಳಿ, ಶುಂಠಿನ ಜಜ್ಜಿ ಇಟ್ಕೊಂಡಿದ್ದೀನಿ ನೋಡಿ. ಇಷ್ಟೆಲ್ಲ ಬೇಕಾಗುತ್ತೆ ಐಟಮ್. ಹಾಗೆ ಈ ಕಡೆಗೆ ಒಂದು ನಿಂಬೆಹಣ್ಣು, ಹಾಗೆ ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪು ಎತ್ತಿಟ್ಕೊಂಡಿದ್ದೀನಿ. ಇಷ್ಟೆಲ್ಲ ಬೇಕಾಗುತ್ತೆ. ತುಂಬ ಟೇಸ್ಟಿಯಾಗಿ ಚಳಿಗಾಲಕ್ಕೆ ಖಾರ ಖಾರವಾಗಿರೋ ಪೆಪ್ಪರ್ ಚಿಕನ್ ಮಾಡೋದು ಹೇಗೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಇವಾಗ ತವಾ ಬಿಸಿ ಮಾಡೋಕೆ ಇಟ್ಬಿಟ್ಟು ಸಣ್ಣ ಉರಿಲಿ ನಾನು ಇದನ್ನೆಲ್ಲ ಹುರಿತಾ ಇದ್ದೀನಿ. ಅದು ಸಣ್ಣ ಉರಿಲಿ ಹುರಿಬೇಕು. ಅದು ಹೇಗೆ ಬೆಂದಿದೆ, ಹೇಗೆ ಚೆನ್ನಾಗಿ ಪರಿಮಳ ಬರಬೇಕದು, ಎಷ್ಟು ಚೆನ್ನಾಗಿ ಪರಿಮಳ ಬರುತ್ತೆ ಗೊತ್ತಾ? ಅದು ಆ ಸ್ಮೆಲ್ಲಲ್ಲೇ ಗೊತ್ತಾಗುತ್ತೆ ಹೇಗೆ ಆಗಿದೆ ಅಂತ ಹೇಳಿ. ಆ ಸ್ಮೆಲ್ ಬಂದ ತಕ್ಷಣ ತುಂಬ ಜಾಸ್ತಿ ಹುರಿದ್ರೆ ಹತ್ತು ಹೋಗಿಬಿಡುತ್ತೆ. ಆ ಪರಿಮಳ ಬಂದ ತಕ್ಷಣ ಗ್ಯಾಸ್ ಆಫ್ ಮಾಡ್ಕೊಂಬಿಟ್ಟು ಒಂದು 4 ಬ್ಯಾಡಗಿ ಮೆಣಸು ಹಾಕಿದ್ದೀನಿ, ಅದನ್ನು ಸೇರಿಸ್ಬಿಟ್ಟು ಹುರಿತಾ ಇದ್ದೀನಿ. ತುಂಬ ಪರಿಮಳ ಬರುತ್ತೆ ಅದು. ಸೋಂಪು ಎಲ್ಲ ಒಳ್ಳೆಯದಲ್ವ, ಸೋಂಪು ಹಾಗೆ ಕಾಳುಮೆಣಸು, ಜೀರಿಗೆ, ಇದು ಎಲ್ಲ ಹಾಕಿದ್ದೀನಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಈ ಕಡೆಗೆ ನಾನು ಡ್ರೈ ಪೌಡ್ರ್ ಮಾಡ್ಕೊಂಡಿದ್ದೀನಿ ನೋಡಿ, ಮಿಕ್ಸಿಲಿ ಪೌಡ್ರ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಈ ಕಡೆಗೆ ತವಾಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಒಂದು 3 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದರೆ ಸಾಕಾಗುತ್ತೆ. ಹಾಕಿಬಿಟ್ಟು ಹಾಗೆ ಶುಂಠಿ ಜಜ್ಜಿದ್ನಲ್ಲ ಶುಂಠಿ, ಹಾಗೆ ಈರುಳ್ಳಿ, ಹಸಿಮೆಣಸು ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಸಣ್ಣ ಉರಿಲಿ ಫ್ರೈ ಮಾಡ್ಕೊಬೇಕು, ತುಂಬ ಜಾಸ್ತಿ ಇಟ್ಕೊಬಾರ್ದು ಗ್ಯಾಸು. ಹಾಗೆ ಕರ್ಬೇವಿನ ಸೊಪ್ಪು ಆ್ಯಡ್ ಮಾಡ್ತಾಯಿದ್ದೀನಿ. ಕರ್ಬೇವಿನ ಸೊಪ್ಪು ಹಾಕಿ ಸ್ವಲ್ಪ ಮಿಕ್ಸ್ ಕೊಟ್ಬಿಟ್ರೆ ನೋಡಿ, ಇವಾಗ ಟೊಮೊಟೊ ಈರುಳ್ಳಿ ಕಟ್ ಮಾಡಿದ್ನಲ್ಲ, ಟೊಮೊಟೊ ಈರುಳ್ಳಿನ ಹಾಕ್ತಾಯಿದ್ದೀನಿ. ಟೊಮೊಟೊ ಈರುಳ್ಳಿ ಹಾಗೆ ಕರಿಬೇವಿನ ಸೊಪ್ಪು ಎಲ್ಲ ಹಾಕಿ ಎಣ್ಣೆಲಿ ಚೆನ್ನಾಗಿ ಸ್ವಲ್ಪ ಬಾಡಿಸ್ಕೊಬೇಕಾಗುತ್ತೆ. ಒಂದು ಸ್ವಲ್ಪ ಮುಚ್ಚಿಟ್ಬಿಟ್ಟು ಇವಾಗ ಚಿಕನ್ ತೊಳೆದು ಎತ್ತಿಟ್ಕೊಂಡಿದ್ನಲ್ಲ ಕಟ್ ಮಾಡಿ ಅದನ್ನು ಸೇರಿಸ್ತಾ ಇದ್ದೀನಿ. ದಿವಸ ಒಂದೇ ಥರ ಸಾಂಬಾರು ಕಬಾಬು ಒಂದೊಂದು ಥರ ಮಾಡ್ತಾಯಿರ್ತೀವಲ್ಲ, ಈ ಸಂಡೇ ನಾವು ಚಿಕನ್ ಪೆಪ್ಪರ್ ಮಾಡಿದ್ದು ತುಂಬ ಟೇಸ್ಟಿಯಾಗಿತ್ತು. ನೀವು ಒಂದು ಸರಿ ಟ್ರೈ ಮಾಡಿ ಈ ರೀತಿ. ಕೋಲ್ಡ್ ಆದರೆ ಮಕ್ಕಳಿಗೆ ಮಸಾಲ ಐಟಮ್ ಎಲ್ಲ ಧನಿಯಾ, ಜೀರಿಗೆ, ಸಾಸಿವೆ, ಪೆಪ್ಪರೆಲ್ಲ ತುಂಬ ಒಳ್ಳೆಯದು. ಹಾಗಾಗಿ ನೋಡಿ, ಇವಾಗ ಒಂದು ಸರಿ ಮಿಕ್ಸ್ ಕೊಟ್ಬಿಟ್ಟು ಎಲ್ಲ ಹಾಕಿಬಿಟ್ಟು ಉಪ್ಪು ಸೇರಿಸ್ತಾ ಇದ್ದೀನಿ. ಹಾಗೆ ಉಪ್ಪು ಸೇರಿಸ್ಬಿಟ್ಟು ಲೋ ಫ್ಲೇಮಲ್ಲಿ ಸ್ವಲ್ಪ ಬೇಯಿಸ್ಕೋಬೇಕಾಗುತ್ತೆ. ಸ್ವಲ್ಪ ನೀರು ಆ್ಯಡ್ ಮಾಡ್ತಾಯಿದ್ದೀನಿ. ತುಂಬ ನೀರೇನು ಬೇಕಾಗಲ್ಲ ಇದಕ್ಕೆ, ಯಾಕೆಂದರೆ ಇದು ಡ್ರೈ ಚಿಕನ್ ಪೆಪ್ಪರ್ ಅಲ್ವಾ, ಅದಕ್ಕೆ ಜಾಸ್ತಿ ನೀರು ಸೇರಿಸಿದ್ರೆ ಅದು ಜಾಸ್ತಿ ನೀರು ನೀರಾಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ನೀರು ನೋಡಿ, ಅಷ್ಟು ನೀರು ಹಾಕಿಲ್ಲ ಅಂದ್ರೂ ಯಾವ ಥರ ಆಗಿದೆ ಅಂತ ಎಷ್ಟು ಬಂದಿದೆ. ಇದೆಲ್ಲ ಡ್ರೈ ಆಗಬೇಕು ಚೆನ್ನಾಗಿ. ಇದು ಡ್ರೈ ಚಿಕನ್ ಪೆಪ್ಪರು ಅಂದರೆ ರೈಸ್ಗೆ, ರಸಮ್ಮು ರೈಸ್ಗೆ ತುಂಬ ಚೆನ್ನಾಗಿರುತ್ತೆ. ಚಪಾತಿಗೆ, ರೊಟ್ಟಿಗೆ. ಒಂದು ಅರ್ಧ ಪರ್ಸೆಂಟ್ ಬೆಂದ ತಕ್ಷಣ ಈ ಪೆಪ್ಪರು ಪೌಡ್ರೆಲ್ಲ ಇತ್ತಲ್ಲ, ಜೀರಿಗೆ ಅದೆಲ್ಲ ಪೌಡ್ರ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಅದನ್ನು ಆ್ಯಡ್ ಮಾಡಿಬಿಟ್ಟು ಒಂದು ಸರಿ ಮಿಕ್ಸ್ ಕೊಟ್ಟರೆ ಸಾಕಾಗುತ್ತೆ. ಆಲ್ರೆಡಿ ಬೆಂದಿರುತ್ತೆ ಅದು. ಅರಿಶಿನ ಹಾಕಿ, ಅರಿಶಿನ ಹಾಕಿದ್ದು ಸ್ವಲ್ಪ ಮಿಸ್ ಆಯಿತು ಅನಿಸುತ್ತೆ. ಅರಿಶಿನ ಹಾಕಿ ಸ್ವಲ್ಪ ಉಪ್ಪಾಕಿ ಬೇಯಿಸಿದ್ದೆ, ಅದು ಸ್ಕಿಪ್ ಆಗಿದೆ ಅರಿಶಿನ ಹಾಕಿದ್ದು. ನೋಡಿ, ಈ ರೀತಿ ಬಂದಿದೆ. ಇಷ್ಟು ಡ್ರೈ ಮಾಡ್ಕೊಬೇಕಾಗುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡ್ಬೋದು. ಹೇಗಿದೆ ನೋಡಿ. ಚಪಾತಿಗೆ ಹಾಗೆ ಅನ್ನದ ಜೊತೆ, ರಸಮ್ ಜೊತೆಗೆ, ಆಮೇಲೆ ರೊಟ್ಟಿ ಜೊತೆಗೆ ತುಂಬ ಟೇಸ್ಟಿಯಾಗಿರುತ್ತೆ. ನನ್ನ ಮಕ್ಳಿಗಂತೂ ತುಂಬ ಇಷ್ಟ. ನೋಡಿ, ಈ ರೀತಿ ಬಂದಿದೆ. Thank you video ನೋಡಿದ್ದಕ್ಕೆ.